Hi, good morning. ಇವತ್ತು ಝೂಡಿಯೋಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ನಾನು ಮತ್ತು ನನ್ನ ಹಸ್ಬೆಂಡು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಝೂಡಿಯೋ ಹತ್ರ ಬಂದು, ಬಟ್ ಏನು ಅಂದರೆ ಆ್ಯಕ್ಚುಲಿ ಅದು 11 ಓ ಕ್ಲಾಕ್ ಅಂತ ಓಪನಿಂಗ್ ಟೈಮ್. ನಾನು 10:30 ಅಂದ್ಕೊಂಡು ಹೋಗ್ಬಿಟ್ಟಿದ್ದು. ಸೊ ಅವ್ರು ಹೇಳಿದರು ಇನ್ನೂ ಓಪನ್ ಆಗಿಲ್ಲ, 11 ಓ ಕ್ಲಾಕ್ ಓಪನ್ ಆಗುತ್ತೆ ಸ್ಟೋರ್ ಅಂತ ಹೇಳಿದ್ರು. ಸೊ ನಾವು ಬೇಗನೆ ಬಂದಿದ್ವಲ್ಲ, ಮತ್ತೇನು ಮಾಡೋಣ ಅಂದ್ಬಿಟ್ಟು ನಾನು ಮತ್ತೆ ಸ್ಟೋರಿಂದ, ಅದೇ ನಮ್ಮ ಸ್ಟೋರ್ ಅಪೋಸಿಟ್ಟು ಒಂದು ಅದು ಸೌತ್ ಸೌತೆಂಟಿಕ್ಸ್ ಕೆಫೆ ಅಂತ ಇತ್ತು. ಅಲ್ಲಿ ಹೋಗ್ಬಿಟ್ಟು ಕಾಫಿ ತೊಗೊಳ್ಳೋಣ ಅಂತ ಇವ್ರು ಕರ್ಕೊಂಡು ಹೋದ್ರು. ಅವರು ಕಾಫಿ ತೊಗೊಂಡ್ರು. ನನಗೆ ಕಾಫಿ ಬೇಡ ಅಂದ್ಬಿಟ್ಟು ನಾನು ಪುಡಿ ದೋಸೆ, ಪುಡಿ ಇಡ್ಲಿ ಅಂತ ತೊಗೊಂಡೆ. ಅದು ಪುಡಿ ಇಡ್ಲಿ ಅಂದರೆ ಇವ್ರು ಹೇಳಿದ್ರು ಪಡ್ಡು ಥರ ಇರುತ್ತೆ ಅಂತ. ತೊಗೊಂಡ್ಮೇಲೆ ಗೊತ್ತಾಯ್ತು ಇಷ್ಟು ದಪ್ಪ ಇರುತ್ತೆ ಅಂತ. ನೆಕ್ಸ್ಟ್ ಹಾಗೆ 11:30, ಸಾರಿ, 11 ಓ ಕ್ಲಾಕ್ ಆಯಿತು. ಬಂದು ಶಾಪ್ ಮಾಡೋಣ ಅಂತ ನೋಡ್ತಾ ಇದ್ದೆ. ನನಗೆ ಡ್ರೆಸ್ಸಸ್ ಎಲ್ಲ, ನನಗೆ ಅಷ್ಟು ಯಾವುದು ಡ್ರೆಸ್ಸಸ್ ಇಷ್ಟ ಆಗಲಿಲ್ಲ. ಸೊ ಡ್ರೆಸ್ಸಸ್ ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ಲಿಪ್ಪರ್ಸ್ ತಗೊಂಡೆ. ಸ್ಲಿಪ್ಪರ್ಸ್ ನನಗೆ ತುಂಬ ಇಷ್ಟ ಕಲೆಕ್ಷನ್ ಮಾಡಿ ಇಟ್ಕೊಳ್ಳೋದಂದರೆ. ಸೊ ಒಂದು ತ್ರೀ ಸ್ಲಿಪ್ಪರ್ಸ್ ತೊಗೊಂಡೆ, ಡೈಲಿ ವೇರ್ ಮನೆಗೆ ಹಾಕ್ಕೊಳ್ಳೋದಕ್ಕೆ. ನನಗೆ ತುಂಬ ಇಷ್ಟ ಆಯಿತು, ಕಂಫರ್ಟಬಲ್ ಆಗಿತ್ತು. ನೆಕ್ಸ್ಟು ಕಾಸ್ಮೆಟಿಕ್ಸ್ ನೋಡಿದಷ್ಟು ಅಲ್ಲಿಗೆ ಹೋದೆ. ಲಿಪ್ ಐಲೈನರ್ ತೊಗೊಂಡೆ, ಚೆನ್ನಾಗಿತ್ತು. ಸೊ ನಾನು ಸ್ವಲ್ಪ ಕಾಸ್ಮೆಟಿಕ್ಸ್ ತಗೊಂಡೆ. ಸೊ ಕಾಸ್ಮೆಟಿಕ್ ಸೆಕ್ಷನಲ್ಲಿ ನಾನು ಇದು ಸ್ವಲ್ಪ ಕಾಸ್ಮೆಟಿಕ್ಸ್ ತಗೊಂಡೆ, zudio ಬ್ರ್ಯಾಂಡ್ ಆ್ಯಕ್ಚುಲಿ ಇದೆಲ್ಲ. ಸೊ ಇರಲಿ ಅಂತ ಲಿಪ್ಸ್ಟಿಕ್ ಮತ್ತು lip balm and nail polish ತೊಗೊಂಡೆ. ನೆಕ್ಸ್ಟು ಫಸ್ಟ್ ಫ್ಲೋರಿಗೆ ಹೋದು. ಫಸ್ಟ್ ಫ್ಲೋರಲ್ಲಿ ಮಕ್ಕಳು ಡ್ರೆಸ್ಸಸ್ ಇರುತ್ತೆ ಅಂದ್ಕೊಂಡು ಇವ್ರು ಕರ್ಕೊಂಡು ಹೋದರು. ಫಸ್ಟ್ ಫ್ಲೋರಲ್ಲಿ ಆದರೆ ಯಾವುದು ಮಕ್ಕಳಿಗೆ ಯಾವುದೇ ಥರ ಡ್ರೆಸ್. ಸೊ ಫಸ್ಟ್ ಫ್ಲೋರಲ್ಲಿ ಮಕ್ಕಳಿಗೆ ಬಟ್ಟೆಗಳೇನೂ ಇರಲಿಲ್ಲ. ಸೊ ಅದಕ್ಕೆ ಬೇಗ ಬೇಗ ಬಿಲ್ಲಿಂಗ್ ಮುಗಿಸಿ ಮನೆಗೆ ಹೋಗ್ಬಿಡೋಣ ಅಂತೇಳಿ ಬಿಲ್ಲಿಂಗ್ ಸೆಕ್ಷನ್ಗೆ ಹೋದೆ. ಸೊ ಬಿಲ್ಲಿಂಗ್ ಮಾಡ್ತಾಯಿದ್ದೆ. ನಂಗೆ ಅಲ್ಲೇ ಒಂದು ಪರ್ಫ್ಯೂಮ್ ಇತ್ತು, ಮಿನಿ ಪರ್ಫ್ಯೂಮ್, ಅದು ಪಾಕೆಟ್ ಪರ್ಫ್ಯೂಮು, ಅದನ್ನು ಒಂದು ತೊಗೊಂಡೆ. ನೆಕ್ಸ್ಟ್ ಮುಗೀತು, ಈಗ ಮನೆಗೆ ಹೊರಡ್ತಾ ಇದ್ದೀನಿ.